ಸರ್, ಇವತ್ತು ಪಾದ- ಪಾದಯಾತ್ರೆ ಎರಡನೇ ದಿವಸ ಭಾಗವಹಿಸಿದ್ದೀರಿ.
ಹೌದು.
ಆ, ಎಲ್ಲಿಂದ ಎಷ್ಟು ದೂರ ಬಂದಿದ್ದೀರಾ ಮತ್ತೆ ಎಷ್ಟು ಕಿಲೋಮೀಟರ್ ಇವತ್ತೆಲ್ಲ ನಡೀತೀರಾ ಸರ್?
ಈಗ ಆ, ಪ್ರಾರಂಭ ಆಗಿ ಒಂದು ಎರಡು ಕಿಲೋಮೀಟ್ರ್ ಆಯಿತು. ಸೊ ಇನ್ನೂ ಐದು ಕಿಲೋಮೀಟ್ರ್ ಇಲ್ಲಿಂದ ಅಲ್ಲಿ ಒಂದು ಸ್ಟಾಪ್ ಇದೆ. ಅದಾದ ತಕ್ಷಣ ಒಟ್ಟು ಇವತ್ತು ಇಪ್ಪತ್ತೆರಡು ಕಿಲೋಮೀಟ್ರು ಪಾದಯಾತ್ರೆ ಇದೆ.
ಸೊ ಇಪ್ಪತ್ತೆರಡು ಕಿಲೋಮೀಟರ್ ನಡೀತೀರಿ.
ಹೌದು.
ತಮ್ಮ ಕ್ಷೇತ್ರದಿಂದ ಎಷ್ಟು ಜನ ಎಲ್ಲ ಬಂದಿದ್ದೀರಾ ಸರ್?
ನಾವು ನಮ್ಮ ಕ್ಷೇತ್ರದಿಂದ ಮತ್ತು ವಿಶೇಷವಾಗಿ ಕಲಬುರಗಿ ಉತ್ತರ ಕ್ಷೇತ್ರದಿಂದ ನಮ್ಮ Chandu Patil ಅವರು ಆಗಲಿ, ನಾವು ಎಲ್ಲ ಸೇರಿ ಸುಮಾರು ಒಂದು ಎರಡು ನೂರು ಜನ ನಾವು ಬಂದಿದ್ದೀವಿ ಈಗ. ಸೊ ಇವತ್ತು ಒಂದು ದಿವಸ ಪಾದಯಾತ್ರೆ ಮುಗಿಸ್ಕೊಂಡು ಈಗ ನಾವು ಇರ್ತೀವಿ, ನಮ್ಮ ಕಾರ್ಯಕರ್ತರೆಲ್ಲ ಮತ್ತೆ ಪುನಃ ಹೋಗ್ತಾರೆ. ಮತ್ತೆ ಏನಪ್ಪ ಅಂದರೆ ಏಳನೇ ದಿವಸ ಮೈಸೂರು ಏನು ತಲುಪ್ತೀವಿ, ಅವಾಗೆಲ್ಲ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮತ್ತೆ ಜನ ಬರ್ತಾರೆ.
ಸರ್, ಕಾಂಗ್ರೆಸ್ ನೂರಾರು ಹಗರಣ ಇದೆ, ಆದರೆ ನಮ್ಮ ಒಂದು ಚಿಕ್ಕ ಹಗರಣ ಇನ್ನೂ ತನಿಖೆ ಕೂಡ ಆಗಿಲ್ಲ, ಇದೇ ಹಿಡ್ಕೊಂಡು ಹೋರಾಟ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ.
ಇಲ್ಲ, ಅವ್ರು ಹೇಳ್ತಾರೆ ರೀ, ಅವ್ರು ಈಗ ಅವರಂತೂ ಮಾತಾಡ್ತಾರೆ, ಬಟ್ ಕಣ್ಣಿಗೆ ಕಾಣ್ತಾ ಇದೆ. ಈಗಾಗಲೇ ತಾವು ನೋಡ್ಬೋದು, ಎಸ್ ಟಿ ನಿಗಮದ ಹಗರಣ ಆಗಿರ್ಬೋದು, ಈಗಾಗಲೇ ಬ್ಯಾಂಕಲ್ಲಿ ಏನು ಟ್ರಾನ್ಸಾಕ್ಷನ್ ಆಗಿದೆ ಅದು ಆಲ್ರೆಡಿ ಬಂದುಬಿಟ್ಟಿದೆ. ತನಿಖೆ ಅವರೇ ತನಿಖೆ ತಡೀತಾ ಇದ್ದಾರೆ, ಬಟ್ ಬರುತ್ತೆ, ಏನು ಭಾಳ ದೂರ ಏನಿಲ್ಲ. ಈಗ ಈಗೇನು ಓಪನ್ ಇದೆ, ಏನು ನಮ್ಮ ಸರ್ಕಾರದಲ್ಲಾಗಿರ್ಬೋದು ಅವ್ರ ಸರ್ಕಾರದಲ್ಲಿ ಯಾವ ರೀತಿ ಹಗರಣ ಆಗಿದೆ ಎಂಬುದು ಜನರೇನು ಈಗಾಗಲೇ ಮೀಡಿಯಾ ಕೂಡ ಭಾಳ ಫಾಸ್ಟ್ ಇದೆ, ಯಾರು ಏನು ಮಾಡ್ತಾರಂತ ಕ್ಷಣ ಕ್ಷಣದಲ್ಲಿ ಗೊತ್ತಾಗುತ್ತೆ. ಮತ್ತು ನಮ್ಮ ಅಧ್ಯಕ್ಷರವರು ಜಿಲ್ಲೆ.
Chandu Patil ಅಂತ ಸರ್, ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಜಿಲ್ಲಾ ಆ, ನಗರ ಅಧ್ಯಕ್ಷರು ನಾನು. ನಿನ್ನೆ ನಮ್ಮ ನೇತೃತ್ವನಾಗ ಬಿ ವೈ ವಿಜಯೇಂದ್ರ ಅವರು ಇದು ಏನು ಪಾದಯಾತ್ರೆ ಹೊಂದ್ಕೊಂಡಿದ್ದಾರೆ, ಅದರ ನಿಮಿತ್ತ ಉತ್ತರ್ಲಿಂತ ನಿನ್ನೆ ನಾವೊಂದು ನೂರ ಐವತ್ತು ಜನ ಬಂದಿದ್ದರು. ನಿನ್ನೆ ಅವ್ರು ಮುಗೀತು. ಇವತ್ತು ಅಫ್ಜಲ್ಪುರ್ ಮತ್ತು ಕ್ಷೇತ್ರದಿಂದ Nithin Guttedar ಅವರ ತಂಡ, ಅವರೆಲ್ಲ ಬೆಂಬಲಿಸರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿತೈಷಿಯವರು ಬಂದು ಇವತ್ತು ಪಾದಯಾತ್ರೆ ಅವ್ರು ಮಾಡ್ತಾ ಇದ್ದಾರೆ. ಇವತ್ತೊಂದು ದಿವಸ ಅವ್ರು ಇರ್ತಾರೆ. ನಾವು ಏನು ಹೇಳಕ್ ಬಯಸ್ತೀವಿ ಅಂತಂದ್ರೆ, ಸಿದ್ದರಾಮಯ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆ ಕೊಡ್ತಾರೆ. ಇವತ್ತೊಂದು ದಿವಸ ಸೂರ್ಯ ಚಂದ್ರ ಹುಟ್ಟಿದ ಸತ್ಯ ಅದ, ಸಿದ್ದರಾಮಯ್ಯ ಅವರು ಕುರ್ಚಿನ ಇಳಿತಾರೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಸಣ್ಣ ಹಗರಣ ಇಲ್ಲ, ದೊಡ್ಡ ಹಗರಣ ಇದೆ. ಮೂಡಾನಾಗನು ಗೊತ್ತಿದೆ. ಮತ್ತು ನಿನ್ನೆ ಪಿ ಎಸ್ ಐ ನಮ್ದು ಜಿಲ್ಲೆನಾಗೆ, ಪಕ್ಕದ ಜಿಲ್ಲೆ ಯಾದಗಿರಿನಾಗೆ ತಾವು ನೋಡಿರ್ಬೋದು, ಈ ಥರ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಇದ್ದು ಶಾಸಕರು. ಮತ್ತು ಈಗೇನು ಅವ್ರ ಲೀಡರ್ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಹಗರಣ ತೆಗಿತೇವೆ, ನಾವೇನು ಕೇಳಕ್ ಬಯಸ್ತೇವೆ ಅವ್ರೀಗ, ಹೋದ ಅವಧಿನಾಗ ನೀವೇನು ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ, ನೀವೇನು ನಮ್ಮ ಹತ್ರ ಏನು ತೊಗೊಂಡಿದ್ದೀರಿ, ನಾವೇ ನಿಮ್ಗೇನು ಶ ಪಾರ್ಟ್ನರ್ಶಿಪ್ ಕೊಟ್ಟಿದ್ದೇವೆ, ತಾವು ಸುಮ್ ಕುಂತಿದ್ದೀರಿ. ಅವ್ರು ಎತ್ತಬೇಕಿತ್ತು, ತಾವು ಪ್ರಶ್ನೆ ಮಾಡಬೇಕಿತ್ತು. ನಿಮ್ಮ ಹಗರಣಗಳು ರೆಡ್ ಹ್ಯಾಂಡ್ ಸಿಕ್ಕಿದೆ. ನಾವು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಬಿ ವೈ ವಿಜಯ ನೇತೃತ್ವದಿಂದ ನಾವು ಇದು ಹೋರಾಟ ನಡೆಸ್ತೇವೆ.